ಆತ್ಮೀಯ ಧನುರಾಶಿಯವರೇ, ಗುರಿ ಇಟ್ಟರೆ ತಪ್ಪದ ಬಿಲ್ಲುಗಾರ ನೀವು, ಆಕಾಶದತ್ತ ಮುಖ ಮಾಡಿ ಕನಸು ಕಾಣುವ ನೀವು ಎಂದಿಗೂ ಸಣ್ಣ ಆಲೋಚನೆಗಳನ್ನು ಮಾಡುವವರಲ್ಲ. ನಿಮ್ಮದು ಬೆಂಕಿಯಂತಹ ವ್ಯಕ್ತಿತ್ವ, ಯಾರ ಮುಂದೆಯೂ ತಲೆಬಾಗದ ಸ್ವಾಭಿಮಾನಿ ನೀವು. ಆದರೆ ಸ್ನೇಹಿತರೆ, 2026ರ ಜನವರಿ ತಿಂಗಳು ಧನು ರಾಶಿಯವರ ಪಾಲಿಗೆ ಒಂದು ವಿಚಿತ್ರವಾದ ಸನ್ನಿವೇಶವನ್ನು ತಂದೊಡ್ಡುತ್ತಿದೆ. ಒಂದೆಡೆ ಅದೃಷ್ಟದ ಬಾಗಿಲು ತೆರೆದರೆ ಮತ್ತೊಂದೆಡೆ ನಿಮ್ಮ ಕಾಲನ್ನು ಯಾರೋ ಹಿಂದಿನಿಂದ ಎಳೆಯುತ್ತಿರುವ ಅನುಭವ ನಿಮಗಾಗಬಹುದು. ನೀವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೀರಿ, ಕಷ್ಟದಲ್ಲಿರುವವರಿಗೆ ನಿಮ್ಮ ಕೈಲಾದ ಸಹಾಯ ಮಾಡುತ್ತೀರಿ. ಆದರೆ ಮಾಡಿ ಉಣ್ಣೋ ಮಹಾರಾಯ ಎನ್ನುವ ಹಾಗೆ ನೀವು ಮಾಡಿದ ಉಪಕಾರಕ್ಕೆ ಪ್ರತಿಯಾಗಿ ನಿಮಗೆ ಸಿಗುವುದು ಅಪವಾದ ಮಾತ್ರ. ಈ ಜನವರಿ ತಿಂಗಳು ನಿಮ್ಮ ಜೀವನದಲ್ಲಿ ನಡೆಯುವ ಕೆಲವು ಘಟನೆಗಳು ನಿಮ್ಮ ಕಣ್ಣು ತೆರೆಸಲಿವೆ. ನೀವು ನಂಬಿದ ದೈವ ನಿಮ್ಮ ಕೈ ಬಿಡುವುದಿಲ್ಲ, ಆದರೆ ನೀವು ನಂಬಿದ ಮನುಷ್ಯರು ನಿಮ್ಮ ಕೈ ಬಿಡಬಹುದು. ಈ ತಿಂಗಳು ನಿಮಗೆ ಒಲಿದು ಬರುತ್ತಿರುವ ಆ ಗಜಕೇಸರಿ ಯೋಗ ಯಾವುದು? ನಿಮ್ಮ ನೆಮ್ಮದಿಯನ್ನು ಹಾಳು ಮಾಡಲು ಹೊಂಚು ಹಾಕುತ್ತಿರುವವರು ಯಾರು? ಆರೋಗ್ಯ, ಹಣಕಾಸು ಮತ್ತು ಕುಟುಂಬದಲ್ಲಿ ಆಗುವ ಬದಲಾವಣೆಗಳೇನು? ಇವೆಲ್ಲವನ್ನೂ ವಿವರವಾಗಿ ನೋಡೋಣ. ಮುಖ್ಯವಾಗಿ ಈ ವಿಡಿಯೋದಲ್ಲಿ ಧನುರಾಶಿಯವರಾದ ನಿಮ್ಮ ಸಹಜ ಗುಣವಾದ ನೇರ ನಡೆನುಡಿ ಮತ್ತು ಅಸಹಜ ಗುಣವಾದ ಅತಿಯಾದ ಉದಾರತನ ಹೇಗೆ ನಿಮ್ಮ ಏಳಿಗೆಗೆ ಮತ್ತು ಸಮಸ್ಯೆಗೆ ಕಾರಣವಾಗುತ್ತದೆ ಎಂಬುದನ್ನು ವಾಸ್ತವಿಕವಾಗಿ ವಿಶ್ಲೇಷಣೆ ಮಾಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕೆಂದರೆ ವಿಡಿಯೋದ ಕೊನೆಯಲ್ಲಿ 2026ರಲ್ಲಿ ನೀವು ಎದುರಿಸಲೇಬೇಕಾದ ಮನೆಯ ಒಳಗಿನ ಸವಾಲು ಬಗ್ಗೆ ಮತ್ತು ಅದಕ್ಕೆ ಪರಿಹಾರವನ್ನು ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುನ್ನ ನಮ್ಮ Rashi Master ಯೂಟ್ಯೂಬ್ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಜನವರಿ ತಿಂಗಳಲ್ಲಿ ನಿಮಗೆ ಗುರು ಬಲ ಪ್ರಾಪ್ತಿಯಾಗಲು ಮತ್ತು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಲು ಕಲಿಯುಗದ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯನ್ನು ನೆನೆಯುತ್ತಾ ಎಲ್ಲರೂ ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಬರೆಯಿರಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ, ರಾಯರ ಸ್ಮರಣೆ ಮಾಡುತ್ತಾ ಭವಿಷ್ಯವನ್ನು ತಿಳಿಯೋಣ. ಸ್ನೇಹಿತರೆ, ಧನುರಾಶಿಯವರನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ. ನೀವು ಹೊರಗಡೆ ಬಹಳ ಕಠಿಣವಾಗಿ ಕಂಡರೂ ಒಳಗಡೆ ಮಗುವಿನಂತಹ ಮನಸ್ಸು ನಿಮ್ಮದು. ನಿಮ್ಮ ರಾಶ್ಯಾಧಿಪತಿ ಗುರು, ಆದ್ದರಿಂದ ನಿಮಗೆ ಜ್ಞಾನದ ದಾಹ ಹೆಚ್ಚು. ನಿಮ್ಮ ಸಹಜ ಗುಣ ಎಂದರೆ ಸತ್ಯ ಮತ್ತು ಧರ್ಮದ ದಾರಿಯಲ್ಲಿ ನಡೆಯುವುದು. ಯಾರೇ ತಪ್ಪು ಮಾಡಿದರೂ ಮುಖಕ್ಕೆ ಹೊಡೆದ ಹಾಗೆ ಹೇಳುತ್ತೀರಿ. ಇದೇ ನಿಮ್ಮ ಶಕ್ತಿ ಮತ್ತು ಇದೇ ನಿಮ್ಮ ದೌರ್ಬಲ್ಯ. ಜನವರಿ ತಿಂಗಳಲ್ಲಿ ನಿಮ್ಮ ಈ ನೇರ ಮಾತು ನಿಮ್ಮ ಹತ್ತಿರದವರನ್ನೇ ದೂರ ಮಾಡಬಹುದು. ಕೆಲವೊಮ್ಮೆ ಸತ್ಯ ಹೇಳುವುದು ಒಳ್ಳೆಯದೇ, ಆದರೆ ಅದನ್ನು ಹೇಳುವ ರೀತಿ ಮುಖ್ಯವಾಗುತ್ತದೆ. ನಿಮ್ಮ ಅಸಹಜ ಗುಣ ಎಂದರೆ ಭವಿಷ್ಯದ ಬಗ್ಗೆ ಅತಿಯಾಗಿ ಯೋಚಿಸಿ ವರ್ತಮಾನದ ಖುಷಿಯನ್ನು ಹಾಳು ಮಾಡಿಕೊಳ್ಳುವುದು. ಜನವರಿ ತಿಂಗಳಲ್ಲಿ ಗ್ರಹಗಳ ಸ್ಥಿತಿಯನ್ನು ನೋಡುವುದಾದರೆ ಗುರು ಗ್ರಹವು ನಿಮಗೆ ಅನುಕೂಲಕರ ಸ್ಥಾನದಲ್ಲಿದ್ದರು ಶನಿ ಮಹಾತ್ಮನ ಪ್ರಭಾವವು ಅರ್ಧಾಷ್ಟಮ ಶನಿಯ ಛಾಯೆ ನಿಮ್ಮ ಸುಖ ಸ್ಥಾನದ ಮೇಲೆ ಬೀಳುವ ಸಾಧ್ಯತೆ ಇದೆ. ಇದರ ಅರ್ಥ ಹೊರಗಡೆ ಜಗತ್ತಿನಲ್ಲಿ ನಿಮಗೆ ಮಾನ ಸನ್ಮಾನ ಸಿಕ್ಕರು ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ನೆಮ್ಮದಿ ಕೊರತೆ ಎದುರಾಗಬಹುದು. ಈಗ ನಿಮ್ಮ ವೃತ್ತಿ ಜೀವನ ಮತ್ತು ಉದ್ಯೋಗದ ಬಗ್ಗೆ ಮಾತನಾಡೋಣ. ಉದ್ಯೋಗದಲ್ಲಿರುವ ಧನುರಾಶಿಯವರಿಗೆ ಜನವರಿ ತಿಂಗಳು ಸುವರ್ಣ ಅವಕಾಶಗಳ ತಿಂಗಳು. ಯಾರೆಲ್ಲ ಟೀಚಿಂಗ್, ಲೆಕ್ಚರರ್, ಬ್ಯಾಂಕಿಂಗ್ ಅಥವಾ ಸಲಹೆ ನೀಡುವ ಕ್ಷೇತ್ರದಲ್ಲಿ ಇದ್ದೀರೋ ನಿಮಗೆ ಈ ತಿಂಗಳು ಅತ್ಯದ್ಭುತವಾಗಿದೆ. ನಿಮ್ಮ ಮಾತಿಗೆ ಬೆಲೆ ಬರುತ್ತದೆ. ಮೇಲಧಿಕಾರಿಗಳು ನಿಮ್ಮ ಸಲಹೆಯನ್ನು ಗಂಭೀರವಾಗಿ ಪರಿಗಣಿಸುತ್ತಾರೆ. ಪ್ರಮೋಷನ್ ಅಥವಾ ಸಂಬಳ ಏರಿಕೆಯ ಮಾತುಕತೆಗಳು ಈ ತಿಂಗಳು ನಡೆಯಬಹುದು. ಆದರೆ ಸಹೋದ್ಯೋಗಿಗಳ ಜೊತೆ ಮಾತನಾಡುವಾಗ ಎಚ್ಚರವಿರಲಿ, ನಿಮ್ಮ ಜೋಕ್ಗಳನ್ನು ಅವರು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಗುರು ಬಲ ಚೆನ್ನಾಗಿರುವುದರಿಂದ ಈ ತಿಂಗಳು ಬರೆಯುವ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಬರುವ ಸಾಧ್ಯತೆ ಇದೆ. ಆದರೆ ಅದಕ್ಕಾಗಿ ನೀವು ದೇವರನ್ನು ಮಾತ್ರ ನಂಬಿ ಕೂರದೆ ಕಠಿಣ ಪರಿಶ್ರಮ ಪಡಲೇಬೇಕು. ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ಬಂಗಾರ, ಹಣಕಾಸು ಲೇವಾದೇವಿ ಅಥವಾ ಶಿಕ್ಷಣ ಸಂಸ್ಥೆಗಳನ್ನು ನಡೆಸುವವರಿಗೆ ಜನವರಿ ತಿಂಗಳು ಲಾಭದಾಯಕವಾಗಿದೆ. ನಿಮ್ಮ ಬಿಸಿನೆಸ್ ಅನ್ನು ವಿಸ್ತರಣೆ ಮಾಡಲು ಇದು ಸೂಕ್ತ ಸಮಯ. ಆದರೆ ಪಾಲುದಾರಿಕೆ ಅಥವಾ ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಹೊಸಬರನ್ನು ನಂಬಿ ಬಂಡವಾಳ ಹಾಕಬೇಡಿ. ಈಗಾಗಲೇ ಇರುವ ಬಿಸಿನೆಸ್ನಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ಸ್ಟಾಕ್ ಮಾರ್ಕೆಟ್ನಲ್ಲಿ ದೀರ್ಘಕಾಲೀನ ಹೂಡಿಕೆ ನಿಮಗೆ ಲಾಭ ತರುತ್ತದೆ. ಆದರೆ ಡೇ ಟ್ರೇಡಿಂಗ್ನಲ್ಲಿ ಹಣ ಕಳೆದುಕೊಳ್ಳುವ ಸಾಧ್ಯತೆ ಇದೆ, ಎಚ್ಚರ. ನಿರುದ್ಯೋಗಿಗಳಿಗೆ ಜನವರಿ ತಿಂಗಳ ಮೂರನೇ ವಾರದಲ್ಲಿ ಶುಭ ಸುದ್ದಿ ಕಾದಿದೆ. ನೀವು ಅಂದುಕೊಂಡ ಕಂಪನಿಯಲ್ಲಿ ಅಥವಾ ಅಂದುಕೊಂಡ ಕ್ಷೇತ್ರದಲ್ಲಿ ಕೆಲಸ ಸಿಗುವ ಯೋಗವಿದೆ. ಇಂಟರ್ವ್ಯೂಗೆ ಹೋಗುವಾಗ ಹಳದಿ ಬಣ್ಣದ ಕರವಸ್ತ್ರವನ್ನು ಜೇಬಿನಲ್ಲಿ ಇಟ್ಟುಕೊಂಡು ಹೋಗಿ, ಅದು ನಿಮಗೆ ಅದೃಷ್ಟವನ್ನು ತರುತ್ತದೆ. ಹಣಕಾಸಿನ ವಿಚಾರಕ್ಕೆ ಬಂದರೆ ಧನುರಾಶಿಯವರಿಗೆ ಜನವರಿಯಲ್ಲಿ ಹಣದ ಹರಿವು ಚೆನ್ನಾಗಿರುತ್ತದೆ. ಆದರೆ ಹನಿಗೂಡಿದರೆ ಹಳ್ಳ ಎನ್ನುವಂತೆ ನೀವು ಸಣ್ಣ ಸಣ್ಣ ಉಳಿತಾಯವನ್ನು ಮಾಡುವುದನ್ನು ಕಲಿಯಬೇಕು. ಈ ತಿಂಗಳು ಮನೆಯ ರಿಪೇರಿಗಾಗಿ ಅಥವಾ ವಾಹನ ಖರೀದಿಗಾಗಿ ದೊಡ್ಡ ಮೊತ್ತದ ಹಣ ಖರ್ಚಾಗುವ ಸಾಧ್ಯತೆ ಇದೆ. ಇದು ಶುಭ ವೆಚ್ಚವೇ ಆದರೂ ನಿಮ್ಮ ಬಜೆಟ್ ಅನ್ನು ಮೀರುವ ಸಾಧ್ಯತೆ ಇದೆ. ಸಾಲಬಾಧೆ ಬಗ್ಗೆ ಹೇಳುವುದಾದರೆ, ಹಳೆಯ ಸಾಲವನ್ನು ತೀರಿಸಲು ನೀವು ಹೊಸ ಸಾಲ ಮಾಡುವ ಪರಿಸ್ಥಿತಿ ಬರಬಹುದು. ಆದರೆ ಎಚ್ಚರ, ಬಡ್ಡಿ ವ್ಯಾಪಾರಿಗಳ ಸಹವಾಸ ನಿಮಗೆ ಬೇಡ. ಬ್ಯಾಂಕ್ ಲೋನ್ ಸಿಗುವ ಯೋಗವಿದೆ, ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ. ಕೊಟ್ಟ ಸಾಲ ವಾಪಸ್ ಬರುವ ಸಾಧ್ಯತೆ ಕಡಿಮೆ. ಆದ್ದರಿಂದ ಯಾರಾದರೂ ಬಂದು ಕಷ್ಟ ಎಂದು ಕೇಳಿದ ತಕ್ಷಣ ಕರಗಿ ಹಣ ಕೊಡಬೇಡಿ. ಗೃಹಿಣಿಯರಿಗೆ ಈ ತಿಂಗಳು ಮಿಶ್ರ ಫಲ. ಅತ್ತೆ ಸೊಸೆ ಜಗಳ ಅಥವಾ ನಾದಿನಿಯರ ಕಾಟ ಸ್ವಲ್ಪ ಕಿರಿಕಿರಿ ಉಂಟು ಮಾಡಬಹುದು. ಆದರೆ ಹಣಕಾಸಿನ ವಿಚಾರದಲ್ಲಿ ಗೃಹಿಣಿಯರಿಗೆ ಸ್ವಾವಲಂಬನೆ ಸಿಗಲಿದೆ. ನೀವು ಮನೆಯಲ್ಲಿಯೇ ಕುಳಿತು ಮಾಡುವ ಕೆಲಸಗಳಿಂದ, ಉದಾಹರಣೆಗೆ ಟೈಲರಿಂಗ್ ಅಥವಾ ಆನ್ಲೈನ್ ಬಿಸಿನೆಸ್ನಿಂದ ಹಣ ಸಂಪಾದಿಸುವ ಯೋಗವಿದೆ. ಚಿನ್ನಾಭರಣ ಖರೀದಿಗಿಂತ ಅಡುಗೆ ಮನೆಗೆ ಬೇಕಾದ ವಸ್ತುಗಳನ್ನು ಅಥವಾ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಖರೀದಿಸುವ ಬಗ್ಗೆ ಆಸಕ್ತಿ ತೋರುತ್ತೀರಿ. ಕುಟುಂಬ ಜೀವನದಲ್ಲಿ ಜನವರಿ ತಿಂಗಳು ಸ್ವಲ್ಪ ಎಚ್ಚರಿಕೆಯ ಹೆಜ್ಜೆ ಇಡಬೇಕಾದ ಸಮಯ. ನಾನು ಆಗಲೇ ಹೇಳಿದಂತೆ ಶನಿಯ ಪ್ರಭಾವವು ನಿಮ್ಮ ಸುಖ ಸ್ಥಾನದ ಮೇಲೆ ಇರುವುದರಿಂದ ಮನೆಯಲ್ಲಿ ನೆಮ್ಮದಿಯ ಕೊರತೆ ಕಾಡಬಹುದು. ತಾಯಿಯವರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಅವರಿಗೆ ಎದೆ ನೋವು ಅಥವಾ ಉಸಿರಾಟದ ತೊಂದರೆ ಕಾಣಿಸಿಕೊಳ್ಳಬಹುದು. ಆಸ್ಪತ್ರೆಗೆ ಅಲೆದಾಡುವ ಸಂಭವವಿದೆ. ಆದ್ದರಿಂದ ಅವರ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಕೊಡಿ. ಗಂಡ ಹೆಂಡತಿಯ ನಡುವೆ ಅನ್ಯೋನ್ಯತೆ ಇದ್ದರೂ ಕುಟುಂಬದ ಇತರ ಸದಸ್ಯರ ಪ್ರವೇಶದಿಂದ ಅಥವಾ ಆಸ್ತಿ ವಿಚಾರವಾಗಿ ಮನಸ್ತಾಪ ಉಂಟಾಗಬಹುದು. ದಯವಿಟ್ಟು ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ನಿಮ್ಮ ಸಂಸಾರದಲ್ಲಿ ಬೆಂಕಿ ಹಚ್ಚಿಕೊಳ್ಳಬೇಡಿ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಧನು ರಾಶಿಯವರಿಗೆ ಇದು ಪರೀಕ್ಷೆಯ ಕಾಲ. ನಿಮ್ಮ ಪ್ರೀತಿಯನ್ನು ಮನೆಯಲ್ಲಿ ಒಪ್ಪಿಕೊಳ್ಳಲು ಹಿಂದೇಟು ಹಾಕಬಹುದು. ಜಾತಿ ಅಥವಾ ಅಂತಸ್ತಿನ ವಿಚಾರ ಅಡ್ಡಿಯಾಗಬಹುದು. ಆದರೆ ಗುರುಬಲ ಇರುವುದರಿಂದ ನೀವು ತಾಳ್ಮೆಯಿಂದ ಹಿರಿಯರನ್ನು ಒಪ್ಪಿಸಿದರೆ ಕೊನೆಯಲ್ಲಿ ಜಯ ನಿಮ್ಮದಾಗುತ್ತದೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲು ಇನ್ನು ಸ್ವಲ್ಪ ಸಮಯ ಕಾಯಬೇಕಾಗಬಹುದು. ಆತುರಪಟ್ಟು ಮದುವೆ ನಿರ್ಧಾರ ತೆಗೆದುಕೊಳ್ಳಬೇಡಿ. ಸಂತಾನ ಭಾಗ್ಯಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಜನವರಿ ತಿಂಗಳು ಸಿಹಿ ಸುದ್ದಿ ನೀಡಬಹುದು. ಕುಲದೇವರ ಹರಕೆ ಇದ್ದರೆ ಅದನ್ನು ತೀರಿಸಿ, ಒಳ್ಳೆಯದಾಗುತ್ತದೆ. ವಿದ್ಯಾರ್ಥಿಗಳೇ, ಇದು ನಿಮಗೆ ಸುವರ್ಣಕಾಲ. ಗುರು ನಿಮ್ಮ ರಾಶ್ಯಾಧಿಪತಿಯಾಗಿರುವುದರಿಂದ ವಿದ್ಯೆಯಲ್ಲಿ ನೀವು ಮುಂಚೂಣಿಯಲ್ಲಿ ಇರುತ್ತೀರಿ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವ ಯೋಗ ಅಥವಾ ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗುವ ಯೋಗವಿದೆ. ಆದರೆ ಅತಿಯಾದ ಆತ್ಮವಿಶ್ವಾಸ ಬೇಡ. ಸ್ನೇಹಿತರ ಜೊತೆ ಮೋಜು ಮಸ್ತಿ ಮಾಡುವುದನ್ನು ಕಡಿಮೆ ಮಾಡಿ. ಪುಸ್ತಕದ ಕಡೆ ಗಮನ ಕೊಡಿ. ಆರೋಗ್ಯದ ವಿಚಾರದಲ್ಲಿ ಧನುರಾಶಿಯವರು ಮುಖ್ಯವಾಗಿ ಲಿವರ್, ಜೀರ್ಣಕ್ರಿಯೆ ಮತ್ತು ಬೊಜ್ಜಿನ ಬಗ್ಗೆ ಗಮನ ಕೊಡಬೇಕು. ಜನವರಿ ತಿಂಗಳಲ್ಲಿ ಹಬ್ಬಗಳು ಮತ್ತು ಸಮಾರಂಭಗಳು ಹೆಚ್ಚಾಗಿರುವುದರಿಂದ ಊಟದ ವಿಚಾರದಲ್ಲಿ ನಿಯಂತ್ರಣವಿರಲಿ. ಸಿಹಿ ತಿಂಡಿಗಳನ್ನು ಕಡಿಮೆ ಮಾಡಿ. ಸಕ್ಕರೆ ಕಾಯಿಲೆ ಇರುವವರು ಪ್ರತಿದಿನ ವಾಕಿಂಗ್ ಮಾಡುವುದು ಕಡ್ಡಾಯ, ಇಲ್ಲದಿದ್ದರೆ ಆಸ್ಪತ್ರೆಯ ಖರ್ಚು ಹೆಚ್ಚಾಗಬಹುದು. ಈಗ ವಿಡಿಯೋದ ಅತಿ ಮುಖ್ಯವಾದ ಭಾಗ, 2026ರಲ್ಲಿ ಧನು ರಾಶಿಯವರು ಎದುರಿಸಬೇಕಾದ ಆ ದೊಡ್ಡ ಸವಾಲು ಯಾವುದು? ಸ್ನೇಹಿತರೆ, ಅದು ದಾಯಾದಿ ಕಲಹ ಅಥವಾ ಆಸ್ತಿ ವಿವಾದ. ಹೌದು, ಜನವರಿ ತಿಂಗಳು ಅಥವಾ ಈ ವರ್ಷದ ಆರಂಭದಲ್ಲಿ ನಿಮ್ಮ ಕುಟುಂಬದಲ್ಲಿ ಪಿತ್ರಾರ್ಜಿತ ಆಸ್ತಿಯ ವಿಚಾರವಾಗಿ ಅಥವಾ ಜಮೀನಿನ ವಿಚಾರವಾಗಿ ದೊಡ್ಡ ಗೊಂದಲ ಉಂಟಾಗುವ ಸಾಧ್ಯತೆ ಇದೆ. ನಿಮ್ಮ ಒಡಹುಟ್ಟಿದವರೇ ಅಥವಾ ರಕ್ತ ಸಂಬಂಧಿಗಳೇ ಆಸ್ತಿಗಾಗಿ ನಿಮ್ಮ ವಿರುದ್ಧ ತಿರುಗಿ ಬೀಳಬಹುದು. ಕೋರ್ಟ್ ಕಚೇರಿ ಮೆಟ್ಟಿಲೇರುವ ಸಂದರ್ಭ ಬರಬಹುದು. ದಾಖಲೆಗಳಲ್ಲಿ ದೋಷಗಳು ಕಂಡುಬಂದು ನಿಮಗೆ ಸೇರಬೇಕಾದ ಪಾಲು ಕೈತಪ್ಪಿ ಹೋಗುವ ಭಯ ಕಾಡಬಹುದು. ಈ ಸವಾಲನ್ನು ಎದುರಿಸಲು ನೀವು ಭಾವನಾತ್ಮಕವಾಗಿ ನಿರ್ಧಾರ ತೆಗೆದುಕೊಳ್ಳಬಾರದು. ಕಾನೂನಾತ್ಮಕವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಹೆಜ್ಜೆ ಇಡಬೇಕು. ಎಲ್ಲರನ್ನೂ ನಂಬಿ ಸಹಿ ಹಾಕಬೇಡಿ. ಪ್ರತಿಯೊಂದು ಪೇಪರ್ ಅನ್ನು ಓದಿ ನಂತರ ಸಹಿ ಹಾಕಿ. ನನ್ನ ಅಣ್ಣ, ನನ್ನ ತಮ್ಮ ಎಂದು ನೀವು ನಂಬಿ ಕುಳಿತರೆ ಕೊನೆಗೆ ಮೋಸ ಹೋಗುವವರು ನೀವೇ. ಎಚ್ಚರ. ಹಾಗಾದರೆ ಈ ಎಲ್ಲ ಸಮಸ್ಯೆಗಳಿಗೆ, ಕೌಟುಂಬಿಕ ಕಲಹಗಳಿಗೆ ಮತ್ತು ಗ್ರಹ ದೋಷಗಳಿಗೆ ಪರಿಹಾರವೇನು? ಧನು ರಾಶಿಯವರಿಗೆ ಅತ್ಯಂತ ಸರಳ ಮತ್ತು ಪವರ್ಫುಲ್ ಪರಿಹಾರಗಳನ್ನು ಹೇಳುತ್ತೇನೆ, ಕೇಳಿ. ಧನುರಾಶಿಗೆ ಗುರು ಬಲವೇ ರಕ್ಷಣೆ. ಆದ್ದರಿಂದ ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಯ ಮಠಕ್ಕೆ ಹೋಗಿ, ಸಾಧ್ಯವಾದರೆ ಅಲ್ಲಿ ಸೇವೆ ಮಾಡಿ ಅಥವಾ ಮಂತ್ರಾಲಯಕ್ಕೆ ಒಮ್ಮೆ ಹೋಗಿ ಬನ್ನಿ. ನಿಮ್ಮ ಎಲ್ಲ ಸಂಕಷ್ಟಗಳನ್ನು ರಾಯರ ಪಾದಕ್ಕೆ ಹಾಕಿ ಬನ್ನಿ, ಅವರು ನೋಡಿಕೊಳ್ಳುತ್ತಾರೆ. ಗುರುವಾರ ಅಥವಾ ಭಾನುವಾರ ಗೋವುಗಳಿಗೆ ಬಾಳೆಹಣ್ಣು ಅಥವಾ ಬೆಲ್ಲವನ್ನು ತಿನ್ನಿಸಿ. ಇದು ನಿಮ್ಮ ಜಾತಕದಲ್ಲಿರುವ ದೋಷಗಳನ್ನು ನಿವಾರಣೆ ಮಾಡುತ್ತದೆ ಮತ್ತು ಕುಟುಂಬದಲ್ಲಿ ಶಾಂತಿ ನೆಲೆಸುವಂತೆ ಮಾಡುತ್ತದೆ. ಸ್ನಾನ ಮಾಡುವ ನೀರಿಗೆ ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಸ್ನಾನ ಮಾಡಿ ಮತ್ತು ಮನೆಯ ಮುಖ್ಯ ದ್ವಾರಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ. ಇದು ನಕಾರಾತ್ಮಕ ಶಕ್ತಿಯನ್ನು ಮನೆಗೆ ಬರದಂತೆ ತಡೆಯುತ್ತದೆ. ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಅಥವಾ ಕನಿಷ್ಠ ಗುರುವಾರದಂದು ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಪಠಿಸಿ. ಇದು ಮನಸ್ಸಿಗೆ ನೆಮ್ಮದಿ ಮತ್ತು ವೃತ್ತಿಯಲ್ಲಿ ಯಶಸ್ಸನ್ನು ಕೊಡುತ್ತದೆ. ಸ್ನೇಹಿತರೆ, 2026ರ ಜನವರಿ ತಿಂಗಳು ಧನುರಾಶಿಯವರಿಗೆ ಒಂದು ಪಾಠ ಮತ್ತು ಒಂದು ಪರೀಕ್ಷೆ ಎರಡೂ ಆಗಿದೆ. ನಿಮ್ಮ ಒಳ್ಳೆಯತನವನ್ನು ದುರುಪಯೋಗ ಪಡಿಸಿಕೊಳ್ಳುವವರಿಂದ ದೂರ ಇರಿ. ನಿಮ್ಮ ಗುರಿಯ ಕಡೆಗೆ ಮಾತ್ರ ಗಮನ ಕೊಡಿ. ಆ ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ನಿಮ್ಮ ಕುಟುಂಬದಲ್ಲಿ ಸಂತೋಷ ತುಂಬಿರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಈ ವಿಡಿಯೋದಲ್ಲಿ ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಖ್ಯವಾಗಿ ಮರೆಯದೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಕಾಮೆಂಟ್ ಮಾಡಿ. ನಮ್ಮ rashi master ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮಕರ ರಾಶಿಯ ಭವಿಷ್ಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಶುಭ ದಿನ.